Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಪಕ್ಕಾ ವರದಿಯೊಂದಿಗೆ ತಮ್ಮ ಜೊತೆಗೆ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಲಿಕ್ಕೆ ಬಂದಿದ್ದೇನೆ. ಯಾಕಂದರೆ ನಾನು ಸುಮಾರು ಯರಗಟ್ಟಿ, ಸವದತ್ತಿ ಹಾಗೂ ರಾಮದುರ್ಗ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಹಾಗೂ ಪಟ್ಟಣಗಳಿಗೆ ಹೋಗಿ ನಾನು ಈ ಒಂದು ಚುನಾವಣೆಯ ವಿಷಯವಾಗಿ ಅಲ್ಲಿನ ಮತದಾರರನ್ನು ಮಾತನಾಡಿಸಿದಾಗ ಆ ಮತದಾರರ ಮನದಾಳದಿಂದ ಬಂದಿರತಕ್ಕಂಥ ಮಾತುಗಳನ್ನು ಈ ಸಂಚಿಕೆಯ ಮುಖಾಂತರ Kannadiga Y T channel Kannadiga channel Y ಟಿಯ ಸಮಸ್ತ ವೀಕ್ಷಕರಿಗೆ ತಲುಪಿಸುವಂಥ ಪ್ರಾಮಾಣಿಕ ಕರ್ತವ್ಯ ನನ್ನದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಹೀಗಿರುವಾಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ಹಿಂದೆಂದಿಗಿಂತಲೂ ಈ ಈ ಸಲ ಅತ್ಯಂತ ತುರುಸಿನ ಒಂದು ಚುನಾವಣಾ ಕ್ಷೇತ್ರ ಅಂತಲೇ ಇಲ್ಲಿಯ ಜನರು ಭಾವಿಸಿದ್ದಾರೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗಿನ ಕೇ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಮತ್ತು ಜಗದೀಶ್ ಶೆಟ್ಟರ್ ಅವರ ನಡುವೆ ನಡೆದಿರ್ತಕ್ಕಂಥ ತೀವ್ರ ಪೈಪೋಟಿಯ ಚುನಾವಣೆ ಅಂತಲೇ ಈ ಸ ಚುನಾವಣೆಯನ್ನು ನಾವು ಹೇಳಬಹುದು. ಆದರೆ ಜಗದೀಶ್ ಶೆಟ್ಟರ್ ಅವರ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧಿಸಿದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಜೊತೆಗೆ ಅವರ ಪ್ರತಿಸ್ಪರ್ಧಿಯಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಬಿ ಜೆ ಪಿಯ ಮಹಾನ್ ನಾಯಕ ಜಗದೀಶ್ ಶೆಟ್ಟರ್ ಅವರು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಹೀಗಿರುವಾಗ ಈ ಚುನಾವಣೆಯ ಫಲಿತಾಂಶ ಏನಾಗ್ಬೋದು, ಇದರ ಪ್ರತಿಬಿಂಬವನ್ನು ನಾನು ಕನ್ನಡಿಗ ಚಾನೆಲ್ ವೈ ಟಿಯ ಮುಖಾಂತರ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾಕಂದರೆ ನಾನು ಸವದತ್ತಿ ಹಾಗೂ ಯರಗಟ್ಟಿ ಹಾಗೂ ರಾಮದುರ್ಗ ಮೂರು ತಾಲೂಕುಗಳ ಬೈಲಹೊಂಗಲ ಮೂರು ನಾಲ್ಕು ತಾಲೂಕುಗಳ ಒಂದು ವಸ್ತುನಿಷ್ಠವಾದಂಥ ಹಾಗೂ ಸತ್ಯವಾದಂಥ ವರದಿಯನ್ನೇ ಈ ಸಂಚಿಕೆಯ ಮುಖಾಂತರ ನಾನು ತಮಗೆ ತಲುಪಿಸಲಿಕ್ಕೆ ಬಯಸಿದ್ದೇನೆ. ಹೀಗಿರುವಾಗ ಈ ಒಂದು ಸಂಚಿಕೆ ಅರ್ಥಪೂರ್ಣವಾದ ಸಂಚಿಕೆ ಹಾಗೂ ಎಲ್ಲರಿಗೂ ವಿಶ್ವಾಸ ಅರ್ಹವಾ ಅರ್ಹವಾದಂಥ ಸಂಚಿಕೆ ಅನ್ನುವಂಥ ಭಾವನೆಗಳು ಕೂಡ ನನ್ನಲ್ಲಿ ಇವೆ. ಹೀಗಿರುವಾಗ ಈ ಒಂದು ಚುನಾವಣೆಯ ಪಕ್ಷಿ ನೋಟವನ್ನು ನಾನೀಗ ಹೇಳಲಿಕ್ಕೆ ಬಯಸಿದ್ದೇನೆ. ಈಗ ನೋಡಿ, ಬೆಳಗಾವಿ ಜಿಲ್ಲೆಯ ಘಟಾನುಘಟಿ ನಾಯಕರಿಬ್ಬರು, ಘಟಾನುಘಟಿ ನಾಯಕರು ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಜೊತೆಗೆ ಇನ್ನು ಹಲವಾರು ಜನ ದಿಗ್ಗಜ ನಾಯಕರು ಈಗ ಟೊಂಕ ಕಟ್ಟಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿಕ್ಕೆ ಚಿಕ್ಕೋಡಿ ಹಾಗೂ ಬೆಳಗಾವಿ ಎರಡೂ ಕ್ಷೇತ್ರಗಳಿಂದಲೂ ಕೂಡ ತಮ್ಮ ತನು ಮನ ಧನದಿಂದ ಪ್ರಾಮಾಣಿಕವಾಗಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಯಾಕಂದರೆ ಸ ಹಲವಾರು ಅತೃಪ್ತ ಕಾಂಗ್ರೆಸ್ಸಿಗರನ್ನು ನಾನು ಮಾತಾಡಿಸಿದೆ ಹಾಗೂ ಅತೃಪ್ತ ಬಿ ಜೆ ಪಿ ಕಾರ್ಯಕರ್ತರು ಕಾರ್ಯಕರ್ತರನ್ನು ಕೂಡ ಮಾತಾಡಿಸಿದೆ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷದ ಬಹುತೇಕ ಕಾರ್ಯಕರ್ತರು ಹಾಗೂ ನಾಯಕರು ನನಗೆ ಅವರು ತಿಳಿಸಿರ್ತಕ್ಕಂಥ ಮಾಹಿತಿ ಏನೆಂದರೆ, ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಈ ಸಲ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆದ್ದೇ ಗೆದ್ದೇ ಗೆಲ್ಲಿಸ್ತೀವಿ, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ನಾವು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸ್ತೀವಿ ಅನ್ನುವಂಥ ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಅವರ ಬಾಯಿಂದ ಬಂದಿರತಕ್ಕಂಥ ಮಾತು. ಹೀಗಿರುವಾಗ ಇನ್ನು ಭಾರತೀಯ ಜನತಾ ಪಕ್ಷದ ಹಲವಾರು ಕಾರ್ಯಕರ್ತರನ್ನು ಹಾಗೂ ನಾಯಕರನ್ನು ನಾನು ಸಂಪರ್ಕಿಸಿದೆ. ಸಂಪರ್ಕಿಸಿದಾಗ ಅವರಿಂದ ಬಂದ ಉಂತ ಉತ್ತರ ನೀರಸ ಉತ್ತರ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಬಿ ಜೆ ಪಿಗೆ ಒಂದು ಬಾಗಿಲು, ಬಿ ಜೆ ಪಿಗೆ ಬಾಗಿಲು ಒಂದೇ ಇರ್ಬೋದು, ಆದ್ರೆ ಅದರಲ್ಲಿ ಇರ್ತಕ್ಕಂಥ ಬಾಗಿಲಿನಲ್ಲಿ ಹಾಯ್ದು ಹೋಗ್ತಿರ್ತಕ್ಕಂಥ ಹಲವಾರು ನಾಯಕರಿಗೆ ಅಸಮಾಧಾನದ ಬೇಗುದಿಯಲ್ಲಿ ಬೆಂದ ಹೋಗ್ತಾ ಇದ್ದಾರೆ ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಜೊತೆಗೆ ಬಿ ಜೆ ಪಿಯ ಹಲವಾರು ಕಾರ್ಯಕರ್ತರನ್ನು ನಾನು ಸಂದರ್ಶನ ಮಾಡಿದಾಗ ಅವರು ಹೇಳಿದರು, ಇಲ್ಲ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಸಾಕಷ್ಟು ಜನ ನಾಯಕರಿದ್ದರು, ನಮ್ಮಲ್ಲಿ ನಮ್ಮ ನಾಯಕರನ್ನೆಲ್ಲ ಅವರು ನಿರ್ಲಕ್ಷ್ಯ ವಹಿಸಿ ಬೇರೆ ಜಿಲ್ಲೆಗಳಿಂದ ಬೇರೆ ಜಿಲ್ಲೆಯಿಂದ ಜಗದೀಶ್ ಶೆಟ್ಟರ್ ಅವರನ್ನು ನಮ್ಮ ಮೇಲೆ ಹೇರಿದ್ದಾರೆ. ಹೀಗಾಗಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಅಸಮಾಧಾನ ಒಳಗೊಳಗೆ ಬೇಗುದಿಯಾಗಿ ನಮ್ಮನ್ನು ಸುಡ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಹೇಳಿದರು. ಅದು ಅಷ್ಟೇ ಸತ್ಯವಾದಂಥ ಮಾತು ಕೂಡ. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ದಿಗ್ಗಜ ನಾಯಕರಿದ್ದರು. ದಿಗ್ಗಜ ನಾಯಕರು ಅವರಲ್ಲಿ ಬಹುತೇಕ ಕೆಲವೊಬ್ಬರ ಹೆಸರುಗಳನ್ನು ನಾನು ಕೂಡ ಪ್ರಸ್ತಾಪ ಮಾಡ್ತೀನಿ. ಯಾಕಂದರೆ ಈರಣ್ಣ ಕಡಾಡಿ ಲೋ ರಾಜ್ಯಸಭೆಯ ಸದಸ್ಯರ ಈ ಪ್ರಸ್ತುತ ಅವರು, ಜೊತೆಗೆ ಇನ್ನು ಮಹಾಂತೇಶ್ ಒಕ್ಕುಂದು ಹಾಗೂ ಇನ್ನು ಹಲವಾರು ನಾಯಕರು ಹಲವಾರು ನಾಯಕರು ಇದ್ದರೂ ಕೂಡ ಅವರೆಲ್ಲರಿಗೆ ಟಿಕೆಟನ್ನು ತಪ್ಪಿಸಿ ಜಗದೀಶ್ ಶೆಟ್ಟರ್ ಅವರನ್ನು ಬೆಳಗಾವಿ ಜಿಲ್ಲೆಯ ಲೋಕಸಭಾ ಮತದಾರ ಕ್ಷೇತ್ರಕ್ಕೆ ಹೇರಿದ್ದಾರೆ. ಹೀಗಿರುವಾಗ ನಾವು ಯಾಕೆ ಪ್ರಾಮಾಣಿಕವಾಗಿ ಮಾಡಬೇಕು? ಇಲ್ಲಿವರೆಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಬಟ್ ಈಗ ನಮಗೆ ಆ ಒಂದು ಸಂದರ್ಭ ಈಗ ನಮಗೆ ನಮಗೆ ವಿರುದ್ಧವಾಗಿ ಅವರು ಟಿಕೆಟ್ ಕೊಟ್ಟಿದ್ದಾರೆ. ಹೀಗಿರುವಾಗ ನಾವು ಯಾಕೆ ನಾವು ಬಿ ಜೆ ಪಿ ಮಾಡಬೇಕು? ನಮ್ಮಷ್ಟಕ್ಕೆ ನಾವು ಇರ್ತೀವಿ, ಬೇಕಾದರೆ ನಮ್ಮದೊಂದು ಓಟ್ ಹಾಕ್ತೀವಿ, ನಾವು ಯಾರಿಗೂ ಹೇಳೋಕ್ಕೂ ಹೋಗೋದಿಲ್ಲ, ಯಾರ ಜೊತೆಗೆ ನಾವು ಆ ಪಕ್ಷದ ಒಂದು ಉಸಾಬರಿನೂ ಮಾಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದರು. ಹೀಗಿರುವಾಗ ಬಿ ಜೆ ಪಿ ಪಕ್ಷವು ಈ ಒಂದು ಸನ್ನಿವೇಶದಲ್ಲಿ, ಇವತ್ತಿನ ಸನ್ನಿವೇಶದಲ್ಲಿ, ಈಗಿನ ಸನ್ನಿವೇಶದಲ್ಲಿ, ಈ ಕ್ಷಣದ ಸನ್ನಿವೇಶದಲ್ಲಿ ಅದಕ್ಕೆ ಈಗ ನೀರಸ ಪ್ರತಿಕ್ರಿಯೆ ನಮ್ಮ ಬೆಳಗಾವಿ ಜಿಲ್ಲೆಯ ಜಿ ಕ್ಷೇತ್ರದಾದ್ಯಂತ ಇರ್ತಕ್ಕಂಥ ಒಂದು ವಾತಾವರಣ. ಹೀಗಿರುವಾಗ ಬಹುತೇಕ ನಾಯಕರು ಕೂಡ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತಾರೆ. ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರೂ ಕೂಡ ಒಳಗೊಳಗೆ ಅವರು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಆ ಕಾರ್ಯಕರ್ತರು ಹೇಳಿದರು. ಹೀಗಿರುವಾಗ ಜಗದೀಶ್ ಶೆಟ್ಟರ್ ಅವರನ್ನು ಯಾವುದೇ ಕಾರಣಕ್ಕೂ ನಾವು ಲೋಕಸಭೆಗೆ ಕಳಿಸೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಖಂಡಿತವಾಗಿ ಕಡಾಖಂಡಿತವಾಗಿ ಹೇಳಿರ್ತಕ್ಕಂಥ ವಸ್ತುನಿಷ್ಠ ಸತ್ಯವನ್ನು ಈ ಸಂಚಿಕೆಯ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಜಗದೀಶ್ ಶೆಟ್ಟರ್ ಅವರು ಒಳ್ಳೆಯವರು ಇರ್ಬೋದು, ಪ್ರಾಮಾಣಿಕರು ಇರ್ಬೋದು, ಜೊತೆಗೆ ಅವರು ನಮ್ಮ ಕ್ಷೇತ್ರದವರಲ್ಲ ಹಾಗೂ ಅವರು ಬೇರೆ ಜಿಲ್ಲೆಯವರು. ಹೀಗಾಗಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾಗ ಬೆಳಗಾವಿ ಜಿಲ್ಲೆಗೆ ಬರಬೇಕಾದಂಥ ಹಲವಾರು ಯೋಜನೆಗಳನ್ನು ಹಾಗೂ ಕೊರೋನಾ ಸಮಯದಲ್ಲಿ ಬರ್ತಕ್ಕಂಥ ಔಷಧಿಗಳನ್ನು ಕೂಡ ಅವರು ತಮ್ಮ ಜಿಲ್ಲೆಗೆ ವರ್ಗಾವಣೆ ಮಾಡಿಸಿದರು. ಹೀಗಿರುವಾಗ ಅವರಿಗೆ ನಮ್ಮ ಜಿಲ್ಲೆಯ ಮೇಲೆ ಎಷ್ಟೊಂದು ಕಾಳಜಿ ಇದೆ, ಕಳಕಳಿ ಇದೆ ಅನ್ನೋದು ಇಷ್ಟರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕು. ಹೀಗಿರುವಾಗ ನಮ್ಮ ಜಿಲ್ಲೆಯ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಈ ಸಂ ಈ ಸ ಈ ಸಲ ನಾವು ಚುನಾವಣೆಯಲ್ಲಿ ಗೆಲ್ಲಿಸ್ತೀವಿ ಅನ್ನುವಂಥ ಮಾತುಗಳನ್ನು ಕಾಂಗ್ರೆಸ್ಸರಾದಿ ಕಾಂಗ್ರೆಸ್ಸಿಗರಾದಿ ಆದಿಯಾಗಿ ಬಹುತೇಕ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅವರನ್ನು ಈ ಸಲ ಬೆಂಬಲಿಸಲಿ ಬೆಂಬಲಿಸುವಂಥ ಬಹುತೇಕ ವಾತಾವರಣ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಮತಕ್ಷೇತ್ರದಲ್ಲಿ ಇದೆ. ಹೀಗಿರುವಾಗ ಇಲ್ಲಿಯ ಚುನಾವಣೆ ಚುನಾವಣೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗಂಭೀರವಾಗಿಯೇ ಪರಿಗಣಿಸಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಜಾರಕಿಹೊಳಿ ಸಹೋದರರು ಜಾರಕಿಹೊಳಿ ಸಹೋದರರು ಆದರೆ ಅವರು ಅವರು ಇನ್ನಿಬ್ಬರು ಸಹೋದರರು ಮೂರು ಜ ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ಪಾಪ ಅವರಿಗೆ ಅವರ ಕ ಪಕ್ಷದ ಒಂದು ಹಿತ ಕಾಯುವುದು ಅಷ್ಟೇ ಒಂದು ಸ್ವಾಭಾವಿಕ. ಆದರೆ ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಎರಡೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಆರಿಸಿ ತರಬೇಕು ಅನ್ನುವಂಥ ಒಂದು ಹುಮ್ಮಸ್ಸಿನಿಂದ, ಕಳಕಳಿಯಿಂದ ಹಾಗೂ ಪ್ರಾಮಾಣಿಕವಾಗಿ ಅವರು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಮತಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ತಮ್ಮ ಅನುಯಾಯಿಗಳಿಗೆ, ತಮ್ಮ ಕಾರ್ಯಕರ್ತರಿಗೆ ವಸ್ತುಸ್ಥಿತಿಯನ್ನು ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕವಾಗಿ ಅಷ್ಟೇ ಒಂದು ಉತ್ಸಾಹದಿಂದ ಪಾಲ್ಗೊಂಡು ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ ಅನ್ನುವ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಹಲವಾರು ದಿಗ್ಗಜ ನಾಯಕರು ಇದ್ದರೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೈಲಹೊಂಗಲದ ವಿಶ್ವಾ ಇವರು ಯಾರು ಡಾಕ್ಟರ್ ವಿಶ್ವನಾಥ್ ಪಾಟೀಲರು, ಜೊತೆಗೆ ಜಗದೀಶ್ ಮೆಟಗುಡ್ ಅವರು, ಇನ್ನೂ ಹಲವಾರು ಜನ ನಾಯಕರು ಇದ್ದರೂ ಕೂಡ ಇಂಥವರನ್ನು ನಿರ್ಲಕ್ಷ್ಯ ವಹಿಸಿ ಭಾರತೀಯ ಜನತಾ ಪಕ್ಷ ಬೇರೆ ಜಿಲ್ಲೆಯ ವ್ಯಕ್ತಿಗೆ ಇಲ್ಲಿ ಟಿಕೆಟ್ ನೀಡಿದ್ದು ಅಕ್ಷಮ್ಯ ಅಪರಾಧ ಅನ್ನುವಂಥ ಮಾತುಗಳು ಕೂಡ ಜಿಲ್ಲೆಯಲ್ಲಿ ಜಿಲ್ಲೆಯ ಮತಕ್ಷೇತ್ರಗಳಲ್ಲಿ ಜನರು ಆಡಿಕೊಳ್ತಿರ್ತಕ್ಕಂಥ ಮಾತುಗಳು. ಹೀಗಿರುವಾಗ ಜಗದೀಶ್ ಶೆಟ್ಟರ್ ಅವರು ಅವರಿಗೆ ಈ ಒಂದು ಚುನಾವಣೆಯಲ್ಲಿ ಹಿನ್ನಡೆ ಆಗಬಹುದು ಅನ್ನುವಂಥ ವಾತಾವರಣವೂ ಕೂಡ ಇದೆ. ಹೀಗಿರುವಾಗ ಯಾಕಂದರೆ ನಾನು ನಿರ್ದಿಷ್ಟವಾಗಿ ಇವರೇ ಆರಿಸಿ ಬರ್ತಾರೆ, ಇವರೇ ಸೋಲ್ತಾರೆ, ಇವರೇ ಸೋಲ್ತಾರೆ, ಇವರೇ ಗ್ಯಾರಂಟಿಯಾಗಿ ಆರಿಸಿ ಬರ್ತಾರೆ ಅನ್ನುವಂಥ ಮಾತುಗಳನ್ನು ಹೇಳಲಿಕ್ಕೆ ತಯಾರಿಲ್ಲ. ಯಾಕಂದರೆ ಚುನಾವಣೆಯಲ್ಲಿ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗ ಆಗಬಹುದು. ಆ ವಾತಾವರಣ ಬೆಳಗಾವಿ ಜಿಲ್ಲೆಯ ಮಟ್ಟಿಗೆ ಅಷ್ಟೇ ಏಕೆ, ಇಡೀ ದೇಶದ ಮಟ್ಟಿಗೆ ಸರಿಯಾದ ಒಂದು ವಾತಾವರಣ ನಿರ್ಮಾಣವಾಗಿರುವುದಂತೂ ಸತ್ಯ. ಈ ಸಲ ಭಾರತೀಯ ಜನತಾ ಪಕ್ಷದ ಬೆಳಗಾವಿ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಅಂತಲೇ ಈ ಸಂದರ್ಭದಲ್ಲಿ ಮೆಲುಕು ಹಾಕಲಾಗ್ತಿದೆ. ಹೀಗಿರುವಾಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಇಲ್ಲಿ ಏನೋ ಮಾಡಲಿಕ್ಕೆ ಹೋಗಿ ಏನೋ ಆಯಿತು ಅನ್ನುವಂಥ ಪರಿಸ್ಥಿತಿ ಎದುರಾದರೂ ಕೂಡ ಸಂದೇಹವಿಲ್ಲ. ಆಮೇಲೆ ಇಲ್ಲಿ ಸುರೇಶ್ ಅಂಗಡಿಯವರು ಸತತವಾಗಿ ನಾಲ್ಕು ಸಲ ಆಯ್ಕೆ ಆದರೂ ಕೂಡ ಅವರು ಕೂಡ ಈ ಕ್ಷೇತ್ರಕ್ಕೆ ಏನೂ ಮಾಡಲಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದವು. ಜೊತೆಗೆ ಅವರ ನಿಧನಾನಂತರ ಅವರ ಪತ್ನಿಯು ಕೂಡ ಈ ಕ್ಷೇತ್ರಕ್ಕೆ ಎಳ್ಳು ಕಾಳಷ್ಟು ಕೂಡ ಒಳ್ಳೆಯದನ್ನು ಮಾಡಲಿಲ್ಲ, ಒಳ್ಳೆ ಯಾವುದೇ ಕೆಲಸ ಕಾರ್ಯಗಳು ನಡೀಲಿಲ್ಲ. ಹೀಗಾಗಿ ನಾವು ಯಾಕೆ ಬಿ ಜೆ ಪಿ ಪಕ್ಷವನ್ನು ಆರಿಸಿ ತರಬೇಕು ಅನ್ನುವಂಥ ಒಂದು ವಾತಾವರಣ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರಲ್ಲಿಯೇ ಇರುವಂಥ ಒಂದು ಮಾತು. ಹೀಗಿರುವಾಗ ಕ ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ಕಾಂಗ್ರೆಸ್ಸಿಗರು ಬೇಕಾಗಿಲ್ಲ ಹಾಗೂ ಕಾಂಗ್ರೆಸ್ಸನ್ನು ಗೆಲ್ಲಿಸಲಿಕ್ಕೆ ಯಾರೂ ಬೇಕಾಗಿಲ್ಲ. ಹೀಗಿರುವಾಗ ಅವರವರ ಒಂದು ವಸ್ತುಸ್ಥಿತಿಯನ್ನು ಅರಿತು ಈ ಚುನಾವಣೆಯಲ್ಲಿ ಯಾರೇ ಗೆಲ್ ಗೆದ್ದರೂ ಕೂಡ ಅತಿ ಅಂತರದ ಮತದ ಅಥವಾ ಅಂತರದಿಂದ ಗೆಲ್ತಾರೆ. ವಿಶೇಷವಾಗಿ ಯಾರು ಗೆದ್ದರೂ ಕೂಡ ಸುಮಾರು ಎರಡರಿಂದ ಮೂರು ಲಕ್ಷ ಮತಗಳ ಅಂತರದಿಂದನೇ ಗೆಲ್ತಾರೆ ಅನ್ನುವಂಥ ವಾತಾವರಣವೂ ಕೂಡ ನಿರ್ಮಾಣವಾಗಿದೆ. ಯಾಕಂದರೆ ನಾವು ನಮಗೆ ಅಧಿಕಾರ ಸಿಕ್ಕಾಗ ನಾವು ಸದುದ್ದೇಶವನ್ನು ಪಡಿಸಿಕೊಳ್ಬೇಕು, ಜನರ ಒಳಿತಿಗಾಗಿ ನಾವು ಕೆಲಸ ಮಾಡಬೇಕು, ಜನರ ಹಿತವನ್ನು ನಾವು ಕಾಪಾಡಬೇಕು ಅನ್ನುವಂಥ ಒಂದು ವಸ್ತುಸ್ಥಿತಿ ಆರಿಸಿ ಬಂದವರಲ್ಲಿ ಇರಬೇಕು. ಹೇಗಾದರೂ ಮಾಡಿ ನಾವು ಆರಿಸಿ ಬಂದೀವಲ್ಲ, ಇನ್ಮೇಲೆ ನಾವು ಕೆಲಸ ಮಾಡಿದರೂ ಅಷ್ಟೇ ಬಿಟ್ಟರು ಅಷ್ಟೇ, ನಮ್ಮ ಐದು ವರ್ಷ ನಮ್ಮನ್ನ ಯಾರು ಕೇಳ್ತಾರೆ ಅನ್ನುವಂಥ ಒಂದು ನಿರ್ಲಕ್ಷ್ಯದ ಭಾವನೆಯನ್ನು ತಾಳಿದರೆ ಮುಂದೆ ಅವರ ರಾಜಕೀಯ ಭವಿಷ್ಯಕ್ಕೆ ಸ್ವಲ್ಪ ಕಂಟಕವಾದರೂ ಆಗಬಹುದು ಅನ್ನುವಂಥ ಎಲ್ಲ ಲಕ್ಷಣಗಳು ಇವೆ. ಹೀಗಿರುವಾಗ ಇವತ್ತಿನ ಈ ಸಂಚಿಕೆಯ ಮುಖಾಂತರ ನಾನು ಸ್ಪಷ್ಟವಾಗಿ ತಿಳಿಸಲಿಕ್ಕೆ ಬಯಸ್ತೀನಿ, ಈ ಒಂದು ವರದಿಗಳು ಸತ್ಯಕ್ಕೆ ಸತ್ಯವ ಸತ್ಯ ವರದಿಗಳನ್ನೇ ನಾನು ಬಿತ್ತರಣೆ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೇನೆ ಯಾವ ಪಾರ್ಟಿ ಆದರೂ ಅಷ್ಟೇ, ಭಾರತೀಯ ಜನತಾ ಪಕ್ಷದ ಬಹುತೇಕ ಸ್ನೇಹಿತರು ಕೂಡ ನನ್ನ ಸ್ನೇಹಿತರೇ, ಕಾಂಗ್ರೆಸ್ ಪಕ್ಷದ ಬಹುತೇಕ ಎಲ್ಲ ನಾಯಕರು ಹಾಗೂ ಕಾರ್ಯಕರ್ತರು ಕೂಡ ನನ್ನ ಸ್ನೇಹಿತರೇ. ಎರಡೂ ಪಕ್ಷಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಸದುದ್ದೇಶದಿಂದ ಈ ನನ್ನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ, ನಾಳಿನ ಸಂಚಿಕೆಯೊಂದಿಗೆ ನಾನು ತಮ್ಮ ಜೊತೆಗೆ ಬರೋದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೆ ಈ ಸಂಚಿಕೆಗಳನ್ನು ತಲುಪಿಸುವಂಥ ಕೆಲಸ ಮಾಡ್ತೀರಾ ಅನ್ನುವಂಥ ಸದುದ್ದೇಶದಿಂದ ಇಲ್ಲಿಯ ಸಂ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ಮತ್ತೆ ತಮ್ಮ ಜೊತೆಗೆ ಹಾಜರಾಗ್ತೀನಿ ಅಂತ ಹೇಳ್ತಾ ಇವತ್ತಿನ ಮಟ್ಟಿಗೆ ನನ್ನ ಎಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.